ಜಿಲ್ಲಾಡಳಿತ ಹಾಗೂ ವಿವಿಧ ಸಂಸ್ಥೆಗಳ ಆಶ್ರಯದಲ್ಲಿ ಮಂಡ್ಯದಲ್ಲಿಂದು ವಿಶ್ವ ರಕ್ತದಾನಿಗಳ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಅಪರ ಜಿಲ್ಲಾಧಿಕಾರಿ ಎಚ್.ಎನ್. ನಾಗರಾಜ್ ದಿನಾಚರಣೆಗೆ ಚಾಲನೆ ನೀಡಿ ಅತಿ ಹೆಚ್ಚು ಬಾರಿ ರಕ್ತದಾನ ಮಾಡಿದವರು ಮತ್ತು ಸಂಘ ಸಂಸ್ಥೆಗಳ ಮುಖ್ಯಸ್ಥರನ್ನು ಸನ್ಮಾನಿಸಿದರು.
ಹಾಗೆ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ಗಳನ್ನು ಹೆಚ್ಚು ಹೆಚ್ಚು ಮಾಡಿ ಸ್ಥಿತಿ ಹೇಗಿದೆ ಈ ಬ್ಲಡ್ ಅವೈಲಬಿಲಿಟಿಗೆ ಸಂಬಂಧಪಟ್ಟ ಹಾಗೆ
ಬಳಿಕ ಅವರು, ರಕ್ತದಾನದ ಮಹತ್ವವನ್ನು ಯುವಜನತೆ ಅರಿಯಬೇಕು, ಜೊತೆಗೆ ಇತರರು ಕೂಡ ರಕ್ತದಾನ ಮಾಡುವಂತೆ ಪ್ರೇರೇಪಿಸಬೇಕು. ಮಂಡ್ಯ ಜಿಲ್ಲೆಯಲ್ಲಿ ರಕ್ತದ ಕೊರತೆಯಾಗದಂತೆ ನೋಡಿಕೊಳ್ಳಲು ಹಲವು ಸಂಘ ಸಂಸ್ಥೆಗಳ ಮೂಲಕ ಶಿಬಿರಗಳನ್ನು ಆಯೋಜಿಸುವ ಮೂಲಕ ರಕ್ತ ಸಂಗ್ರಹಣೆ ಮಾಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ವಿಶೇಷವಾಗಿ ಇಡೀ ರಾಜ್ಯದಲ್ಲಿ ರಕ್ತದ ಕೊರತೆ ಇದೆ ಅಂತ ಹೇಳಿ ನಮಗೆ ಸ್ಟ್ಯಾಟಿಸ್ಟಿಕ್ಸ್ ಕೂಡ ಹೇಳುತ್ತೆ. ಹಾಗೆ ಇಡೀ ದೇಶದಲ್ಲಿ ರಕ್ತದ ಕೊರತೆ ಕೂಡ ಇದೆ, ರಕ್ತದಾನಿಗಳ ಕೊರತೆಯೂ ಕೂಡ ಇದೆ ಅಂತ ಹೇಳುತ್ತೆ. ಯಾಕೆಂದ್ರೆ ರಕ್ತದಾನ ಅತ್ಯಂತ ಪ್ರಮುಖವಾದಂತಹ ಒಂದು ದಾನ. ಅದನ್ನ ವಿಶೇಷವಾಗಿ ಆರ್ಟಿಫಿಷಿಯಲ್ ಆಗಿ ಏನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಆರ್ಟಿಫಿಷಿಯಲ್ ಆಗಿ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದಂತ ಸಂದರ್ಭದಲ್ಲಿ ರಕ್ತದಾನಿಗಳಿಗೆ ಹೆಚ್ಚು ಮಹತ್ವ ಕೊಡಬೇಕು. ಪ್ರತಿಯೊಂದು ಕಣ, ರಕ್ತದ ಕಣಕಣವೂ ಕೂಡ ಅಮೂಲ್ಯವಾದ್ದು, ಜೀವವನ್ನು ಉಳಿಸ್ಲಿಕ್ಕೆ ಅನ್ನೋ ಉದ್ದೇಶಕ್ಕೋಸ್ಕರ ವಿಶ್ವ ರಕ್ತದಾನಿಗಳು ಅಂತ ಹೇಳಿ ಗುರುತಿಸಿ ಅವ್ರಿಗೆ ಸಾರ್ವಜನಿಕರ ಸಮಕ್ಷಮ.
ವಿಶ್ವ ರಕ್ತದಾನ ಎಲ್ಲರಿಗೂ ಶುಭಾಶಯಗಳು.
ಮಿಮ್ಸ್ ನಿರ್ದೇಶಕ ಡಾ ನರಸಿಂಹಮೂರ್ತಿ, ಈ ವರ್ಷ 20 ವರ್ಷಗಳ ರಕ್ತದಾನ ಸಂಭ್ರಮ, ಧನ್ಯವಾದ ರಕ್ತದಾನಿಗಳೇ, ನಿಮ್ಮ ಜೀವದಾನದ ಕೊಡುಗೆ ಅಮೂಲ್ಯವಾದುದು ಘೋಷವಾಕ್ಯದೊಂದಿಗೆ ವಿಶ್ವ ರಕ್ತದಾನ ದಿನಾಚರಣೆಯನ್ನು ಆಚರಿಸಲಾಗುತ್ತಿದ್ದು, ಆರೋಗ್ಯಕರ ಸಮಾಜಕ್ಕೆ ರಕ್ತದಾನ ಮಾಡುವುದು ಅತಿ ಮುಖ್ಯ ಎಂದು ಹೇಳಿದರು.
ಎಲ್ಲರೂ ಇನ್ನು ಮುಂದೆ ರಕ್ತ ಕೊಟ್ಟರೆ ಯಾರಿಗೂ ಆರೋಗ್ಯಕ್ಕೆ ಏನು ಸಮಸ್ಯೆ ಆಗೋದಿಲ್ಲ. ತಾವು ರಕ್ತದಾನಿಗಳು ಹಾಗೂ ಬೇರೆಯವರು ಕೊಡದಿದ್ದವರು ರಕ್ತದಾನ ಮುಂದುವರಿಸಿ ಅಂದ್ಬಿಟ್ಟು.
ಈ ನಿಟ್ಟಿನಲ್ಲಿ ಒಬ್ಬ ಆರೋಗ್ಯವಂತ 15 ವರ್ಷ ಮೇಲ್ಪಟ್ಟಂತಹ ಎಲ್ಲ ಯುವಕ ಯುವತಿಯರು ರಕ್ತದಾನವನ್ನು ಕಡ್ಡಾಯವಾಗಿ ಕಡ್ಡಾಯವಾಗಿ ಮಾಡಲೇಬೇಕು.
ದೂರದರ್ಶನದೊಂದಿಗೆ ರಕ್ತದಾನಿ ಶ್ರೀಕಂಠಸ್ವಾಮಿ, ಇಂದಿನ ಯುವ ಸಮುದಾಯ ಹಲವು ಅವಘಡಗಳಿಗೆ ಸಿಲುಕಿ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ.
ನಾನು ಕಡ್ಡಾಯವಾಗಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮಿಂದ ಒಂದು ಜೀವ ಉಳಿಯುವಂತಹ ಒಂದು ಮಹತ್ ಕಾರ್ಯಕ್ಕೆ ತಾವು ಆಗಮಿಸ್ತೀರ.
ಹೀಗಾಗಿ ರಕ್ತದ ಕೊರತೆ ಬಾರದಂತೆ ಯುವ ಸಮುದಾಯ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡುವ ಮೂಲಕ ಮಾನವೀಯತೆ ಮೆರೆಯಬೇಕು ಎಂದರು.
ಅದಲ್ಲದೆ ರಕ್ತ ಶುದ್ಧೀಕರಣ ಆಗ್ತಾ ಇರುತ್ತೆ. ನಾವು ರಕ್ತ ಕೊಟ್ಟ ನಂತರ ಮತ್ತೆ ರಕ್ತ 24 ಅವರ್ಸಲ್ಲಿ ಉತ್ಪತ್ತಿಯಾಗುತ್ತೆ. BP, sugar ಅಂತಹ ಕಾಯಿಲೆಗಳು ಬರುವಂತಹ ಚಾನ್ಸಸ್ ರಕ್ತದಾನ ಮಾಡೋದರಿಂದ ಕಡಿಮೆ ಇರುತ್ತೆ. ಹೃದಯಾಘಾತ ಕಡಿಮೆ ಆಗುತ್ತೆ. ಈ ಎಲ್ಲ ನಿಟ್ಟಿನಲ್ಲಿ ರಕ್ತದಾನ ನಮಗೆ ಬಹಳ ಪ್ರಾಮುಖ್ಯತೆ ಇದೆ.
ಸಾಗರ ಹಾಗೂ ಪತ್ರಿಕೆ ವರದಿ
ಮತ್ತೋರ್ವ ರಕ್ತದಾನಿ ಕೆವಿ ಕುಮಾರ್, ತಾವು 50ಕ್ಕೂ ಹೆಚ್ಚು ಬಾರಿ ರಕ್ತದಾನ ಮಾಡಿದ್ದು ಇನ್ನೊಬ್ಬರ ಜೀವ ರಕ್ಷಣೆಗೆ ಸಹಕಾರಿಯಾಗಿದೆ ಎಂದು ಹೇಳಿದರು.
2ರಿಂದ 3 ಬಾರಿ ಬ್ಲಡ್ ಕೊಡ್ಬೋದು. ಕೊಟ್ಟಾಗ ನಮ್ಮ ಜೀವನದಲ್ಲೂ ಆರೋಗ್ಯವಾಗಿರ್ಬೋದು, ಚೆನ್ನಾಗಿಯೂ ಸಹ ಇರ್ಬೋದು. ಎಲ್ಲೆಲ್ಲಿ ಶಿಬಿರಗಳಿರ್ತದೆ ಅಲ್ಲೆಲ್ಲಿ ಯುವಕರನ್ನೆಲ್ಲ ಹುರಿದುಂಬಿಸಿ ರಕ್ತವನ್ನು ಕೊಡಿಸ್ತಾ ಇದ್ದೀನಿ. ಹಾಗೂ ಪ್ರತಿಯೊಬ್ಬರು ಪ್ರಾಣವನ್ನು ಕಳಿಸೋಕ್ಕೆ ಉಳಿಸಬೇಕು ಅಂದರೆ ಪ್ರತಿಯೊಬ್ಬರು ಆರೋಗ್ಯ ಇರಬೇಕಾದ್ರೆ ಬ್ಲಡ್ನ ಡೊನೇಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.